Hi guys, welcome back to our new vlog. ನಾವು ಇವಾಗ ಹೋಗ್ತಿದೀವಿ ಸಿಗಂದೂರು ಮತ್ತು ಜೋಕ ನಾವು ಅಣ್ಣರ ಜೊತೆ. ಇವಾಗ ತಿಂಡಿ ತಿನ್ನಕ್ ಬಂದೆ. ನೀವೇನಾದರೂ ಅಲ್ಲಿಗೆ ಹ್ಯಾಪಿ ಕನ್ನಡ ರಾಜ್ಯೋತ್ಸವ. Guys, ಈ ಕೆರೆ ತುಂಬ ಕಮಲ್ದು ಹೊರಳೆವು. ಹೆಂಗಾದ್ರೂ ಮಾಡಿ ಒಂದು ಕಮಲ್ದು ಕೇಳ್ಬೇಕನ್ನೋ ಆಸೆ ಆಗತೈತಿ, ಯಾರು ಸಿಗಾಕೊಲ್ದು. ನನ್ನ ಚಾವಿ ನನ್ನ ಹತ್ರ ಐತಿ. ಹಾಂ, ಈ ಗದ್ದೆ ತುಂಬ ಎಲ್ಲ ಕಮಲ್ದು ಹೊರಳಿದವು. ಇರಲಿ, ಯಾವತ್ತಾದ್ರೂ ಒಂದಿನ ಕೇಳೋಣ. Guys, ಎಲ್ಲೆಲ್ಲೋ ಕನ್ನಡ ರಾಜ್ಯೋತ್ಸವದ ಅವಳಿ ಬಹಳ ಕಡೆ ಐತಿ. ಎಲ್ಲ ಸ್ಕೂಲಲ್ಲೂ ಕನ್ನಡ ರಾಜ್ಯೋತ್ಸವ ಮಾಡಾಕತ್ತಾರ. ನಾವು ಸಣ್ಣರಿದ್ದಾಗ ಮಾಡ್ತಿದ್ವಿ, ಈಗ ದೊಡ್ಡವರಾಗೀವಿ. ಇಲ್ಲಿಂದನೇ ಸಿರಿಗನ್ನಡ ನಮ್ ಗೆಲ್ಗೆ, ಸಿರಿಗನ್ನಡ ನಮ್ಮ ಬಾಳಿಗೆ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ ಅಂತ ಹೇಳ್ತಾ, ಕನ್ನಡ ರಾಜ್ಯೋತ್ಸವನ ಆಚರಿಸಿ ನೀವು ಕನ್ನಡಕ್ಕೆ ಬೆಲೆ ಕೊಡಿ, ಕನ್ನಡ ಮಾತಾಡಿ. ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗೆಲ್ಲ ದೊಡ್ಡವರು ಅಂತ ಹೇಳ್ತಾ, ಕನ್ನಡ ಬೆಳೆಸಿ ಕನ್ನಡ ಉಳಿಸಿ ಅಂತ ಹೇಳಿ ಈ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿಮಗೆ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ಸುಸ್ತಾಗಿತ್ತಂತ ಸ್ವಲ್ಪ ನಿಲ್ಸಿದ್ವಿ. ಇಲ್ಲಿಂದ ಸಿಗಂದೂರು 6 ಕಿಲೋಮೀಟರ್ 7 ಕಿಲೋಮೀಟರ್ ಇದೆ. ಇವಾಗ ಅಲ್ಲಿ ಬ್ರಿಡ್ಜ್ ಬರುತ್ತಾ, ಹೊಸ ಬ್ರಿಡ್ಜ್ ಕಟ್ಟ್ಯಾರ, ತರೋದು. ಅಲ್ಲೋಗಿ ಆ ಬ್ರಿಡ್ಜ್ ತೋರಿಸ್ತೀನಿ ಬನ್ನಿ. ಗೈಸ್, ಇದು ಸಿಗಂದೂರು ದೇವಿಗೆ ಹೋಗುವಾಗ ಅಡ್ಡಲಾಗಿ ಕಟ್ಟಿರುವ ಕೇಬಲ್ ಬ್ರಿಡ್ಜ್. ಇದು ಏಷ್ಯಾದಾಗ ನಂಬರ್ 1 2 ಏನಾಯ್ತಂತ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ನೀವು ಯಾರಾದ್ರೂ ಬರ್ಬೇಕಂತಂದ್ರೆ ಇದೇ ಬ್ರಿಡ್ಜ್ ಮೇಲೆ ಬರಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಸೇತುವೆ ಆಗೋಕ್ಕಿಂತ ಮುಂಚೆ ಅಲ್ಲಿದಾವಲ್ಲ ಆ ಲಾಂಚ್ ಇತ್ತು, ಆ ಲಾಂಚನ್ ಬಂದ್ ಮಾಡಿದಾರ. ಯಾಕಪ್ಪ ಅಂದ್ರ ಈ ಬ್ರಿಡ್ಜ್ ರೆಡಿ ಆಯ್ತು. ಸೊ ಎಲ್ಲದಕ್ಕೂ ಓಡಾಡಕ್ ಅನುಕೂಲ ಆಗ್ಲಿ ಅಂತ ಈ ಬ್ರಿಡ್ಜ್ ಮಾಡಿದಾರ. ಇವಾಗ ಎಲ್ಲರಿಗೂ ಸಖತ್ತಾಗಿ ಅನುಕೂಲ ಆಗಿದೆ. ಸೊ ಆ ಬ್ರಿಡ್ಜ್ ಇರ್ಲಿಲ್ಲ ಅಂತಂದು ಒಂದೇ ಬೇಜಾರು. ಬಟ್ ಅದ್ರಲ್ಲಿ ಹೋಗೋ ಫೀಲೇ ಬೇರೆ, ಇದ್ರಲ್ಲಿ ಹೋಗೋ ಫೀಲೇ ಬೇರೆ. ಅದರಲ್ಲಿ ಇಡೀ ಶರಾವತಿ ನದಿನ ಆನಂದಿಸಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತಿದ್ರು. ಬಟ್ ಇವಾಗ ಹಿಂಗೆ ಮೇಲೆ ಹೋಗೋದ್ರಿಂದ ಏನೋ ಇದೆ ಅನ್ಸಲ್ಲ. ಬಟ್ ಓ ಮಂಗ ಬಂದವ್ರಿಗೆ ಕಾಡ್ತಾ ಉಂಟು. ಮಂಗಕ್ಕೆ ಹೆದರಿದ್ರ. ಯಾರು ಸಿಗಂದೂರಿಗೆ ಬರ್ಬೇಕಂದ್ರ ಯಾರು ಮಿಸ್ ಮಾಡ್ಬೇಡ್ರಿ, ಬರ್ರಿ. ಯಾಕಪ್ಪ ಅಂತಂದ್ರ ಮಸ್ತ್ ಐತಿ ಪ್ಲೇಸು. ಆ ತಾಯಿ ಚೌಡೇಶ್ವರಿ ನಿಮ್ಗೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ತಾಳ. ನೀವು ಒಂದ್ಸಲ ಬನ್ನಿ. ಅಲ್ಲಿ ಲಾಂಚ್ ಇರೋದು, ಆ ಲಾಂಚ್ ಅಲ್ಲಿ ಇವಾಗ ಅಲ್ಲಿ ಅಣ್ಣರು ಈಜ್ ಹೊಡಿತಿದಾರ. ಇವರೆಲ್ಲ ನಮ್ಮ ಫ್ರೆಂಡ್ಸ್, ನಮ್ಮ ಅಣ್ಣರು. ಇವ್ರ ಜೊತೆ ನಾವೆಲ್ಲ ಬಂದಿದ್ವಿ. ಅಲ್ಲೊಂದ್ ಮಂಗ ಬಂತು, ಮಂಗ ಬಂತು. ಹಾ, ಬಾ ಬಾ ಬಾ.
ಹಲೋ ಗೋಲ್ಡ್, ಹಲೋ ಗೋಲ್ಡ್.
ಓಯ್, ಕಮ್ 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 ಕಮ್.
ಶನಿವಾರ ಇತ್ತು ಬಾ.
ಬಾ ಹನುಮಂತಣ್ಣ ಬಾ.
ಬಾ ಮಗ ಬಾ, ಸೆಲ್ಫಿ ಹೊಡ್ಕೊಳ ನಿಂದು.
ಏಯ್ ಫ್ರೆಂಡ್ಸ್, ಅಲ್ಲಿ ಹನುಮಂತಣ್ಣ ಬರ್ತಿದಾರೆ ಶನಿವಾರ ಇವತ್ತು.
ಇಲ್ಲಿ
ಬಾ.
ಬಾ ಬಾ.
ತೆಗಿಬಾರ್ಲಿ, ಫೋಟೋ ತೆಗಿಬಾರ್ಲಿ.
ಅಡಿಯಣ. ಏನು ಮಾಡ, ಏನು ಮಾಡ್ಬೇಡ, ಏನು ಮಾಡಲ್ಲ ನಿಂಗೆ. ಏಯ್, ಮಸ್ತ್ ಐತಿ ಬ್ರಿಡ್ಜ್. ಗಾಯ್ಸ್, ನಮ್ಮ ಹನುಮಂತ ಹಾಯ್ ಮಾಡ್ತೇನೆ. ಹಾಯ್ ಮಾಡು ಫ್ರೆಂಡ್ಸ್. ಸಿಗಂದೂರಿಗೆ ಬರಕ್ಕೆ ಟ್ರಿಪ್ಪಿಗೆ ಇನ್ನೊಂದ್ಸರ ಜೋಗಕ್ಕೆ ಹೋಗ್ಬರೋಣ ನೆಕ್ಸ್ಟ್. ನಾವು ಜೋಗಕ್ಕೆ ಹೋಗಿ. ಏ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಫ್ರೆಂಡ್. ಏ, ಹೋದ ಹೋದ. ಹಾಂ, ಈಗ ಫೋಟೋ ತಗೊಳಕ್ ಹೋಗೋಣ. ಈ ಬ್ರಿಡ್ಜ್ ಲಾಂಚ್ ಇಲ್ಲ ಅನ್ಕ ಬಿಕೋ ಅಂತಿದೆ. ಸೊ ನೈಟ್ ವ್ಯೂ ಮಾತ್ರ ಮಸ್ತ್ ಇರುತ್ತೆ, ಯಾಕಂದ್ರೆ ಇಲ್ಲಿ ಲೈಟ್ ಇದಾವು. ಇವಾಗ ನಾವು ಫೋಟೋ ತಗೊಳೋಣ. ಗೈಸ್, ಬ್ರಿಡ್ಜ್ ಹತ್ರ ಬಂದು ಫೋಟೋ ತಕರಿ, ಮಸ್ತ್ ಮಸ್ತ್ ಫೋಟೋ ಬರ್ತಾವ, ಎಂಜಾಯ್ ಮಾಡ್ರಿ. ಆಮೇಲೆ ದೇವಸ್ಥಾನದ ಹತ್ರ ಹೋದಾಗ ಭಕ್ತಿಯಿಂದ ಕೈ ಮುಗಿದು ನಿಮ್ಮ ಮನಸ್ಸಲ್ಲಿ ಏನೈತೆ ಅದನ್ನೆಲ್ಲ ಕೇಳ್ಕೊಳ್ರಿ, ಆ ದೇವರು ಒಳ್ಳೇದ್ ಮಾಡ್ತಾರ. ಗೈಸ್, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಈ ಥರ ಯಾರು ಬಾಟ್ಲು ಅದು ಇದು ತಿಂದು ಬಿಸಾಕ್ಬೇಡ್ರಿ. ಯಾಕಂದ್ರ ಇದು ಸ್ವಲ್ಪ ನೀಟಾಗಿರ್ರಿ. ಯಾಕಂದ್ರ ಬ್ರಿಡ್ಜು ಅಷ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಖರ್ಚು ಮಾಡಿ
ವಿಮಲ್ ಉಗುಳಿದಕ್ಕ ಹಾಳಾಗೈತೆ.
ಈ ಥರ ಡಸ್ಟ್ಬಿನ್ ಅಲ್ಲಿ ಆ ಕಡೆ ಡಸ್ಟ್ಬಿನ್ ಇಟ್ಟದಾರ್ರಿ. ಆದ್ರ ಹಿಂಗ್ ಬಾಟ್ಲಿ ಕಪ್ಪು ಹಿಂಗೆಲ್ಲ ಬಿಸಾಕಿದ್ರ ಬೇಜಾರಾಗಲ್ರಿ. ಹಂಗೆಲ್ಲ ಮಾಡ್ಬೇಡ್ರಿ. ಇಲ್ಲೆಲ್ಲ ಜೇನ್ ಇದಾವು. ಅದೇ ನೋಡಿ ಕೆಳಗಡೆ ಇದೆಲ್ಲ ಅದೇ ಥರ ಲಾಂಚ್ ಇತ್ತು, ಇವಾಗ ಇಲ್ಲ. ಯಾಕಪ್ಪ ಅಂದ್ರ ಬ್ರಿಡ್ಜ್ ಆಗೈತಿ ಅಷ್ಟೇ. ಇನ್ನು 3 ಕಿಲೋಮೀಟರ್ ಇದೆ ಫ್ರೆಂಡ್ಸ್, ಸಿಗಂದೂರು ಚೌಡೇಶ್ವರಿ ದೇವಿ ದೇವಸ್ಥಾನ. ಆ್ಯಕ್ಚುಲಿ ಇವತ್ತು ತುಂಬ ರಶ್ ಇರಂಗೆ ಕಾಣುತ್ತೆ ಅನ್ಸುತ್ತೆ. ಗೌರ್ಮೆಂಟ್ ಹಾಲಿಡೇ ಅದು ಇದು ಇರುತ್ತೆ, ಎಲ್ಲ ಭಕ್ತಾದಿಗಳು ಬಂದಿರ್ತಾರೆ. ಹೋಗೋಣ, ಹೆಂಗಿರುತ್ತೆ ನೋಡೋಣ. ಇಷ್ಟೆಲ್ಲ ಕಾರು ಬಸ್ಸು ಎಲ್ಲ ಬಂದವು, ಎಷ್ಟು ರಶ್ ಐತೆ ಅಲ್ಲಿ ಹೋಗಿಂದಾನೆ ಗೊತ್ತಾಗಬೇಕು ಫ್ರೆಂಡ್ಸ್. ಸಿಗಂದೂರಿಗಂತ ಬಂದ್ವಿ. ಈಗ ದೇವ್ರ ದರ್ಶನಕ್ಕೆ ಹೋಗಕ್ಕಂತ ಹೊಂಟವಿ. ಇಷ್ಟು ಜಗ್ಗು ರಶ್ ಐತಿ. ಅಲ್ಲಿ ಗುಡಿ ಹತ್ರ ಹೋದಾಗ ಇನ್ನೂ ಎಷ್ಟೈತೆ ಗೊತ್ತಿಲ್ಲ, ಹೋಗೋಣ. ಫ್ರೆಂಡ್ಸ್, ಒಳಗಡೆ ಬಂದ್ವಿ. ಅಲ್ಲಿ ಕ್ಯೂ ಇಲ್ಲಿಂದ ಕಾಣ್ತೈತಿ. ನೀವ್ಯಾರಾದ್ರೂ ಬಂದ್ರೆ ನಮ್ಮ ಸಿಗಂದೂರು ಬೋರ್ಡ್ ಹಾಕಿದ್ದಾರೆ. ಓಹೋ, ಇಲ್ಲಿಂದಾನೆ ಕ್ಯೂ.
ನಾ ಬಂದೆ ಆತ ತಿರುಗಿದ.
ಇಲ್ಲ. ಅರ್ಧ ಗಂಟೆ ಆಯ್ತು, ಇನ್ನೂ ಕ್ಯೂ ಬರ್ತಿಲ್ಲ. ಎಲ್ಲ ಜನ ಇದಾರೆ.
ಹೋಗ್ಲಿಕ್ಕೆ ಮನಸ್ಸುಂಟು.
ಹಿಂಗೆಲ್ಲ ಹಿಂಗ್ ಮಾಡಕ್ ರೆಡಿ. ಇದ್ರ ಸ್ಟೇಟಸ್ ಹಾಕಿ.
ದರ್ಶನ ಮುಗೀತು. ಆ ದೇವರು ಎಲ್ಲರಿಗಿನ ಜಾಸ್ತಿ ನನ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡೆ. ಈಗ ಸೀದಾ ಪ್ರಸಾದಕ್ಕೆ ಹೋಗಿ ಪ್ರಸಾದಕ್ಕೆ ಹೋಗೋಣ.
ಅಲ್ಲಿ ಫಸ್ಟ್ ಇಲ್ಲ, ಮಿಸ್ ಮಾಡಲ್ಲ. ಪ್ರಸಾದ ಹೋಗ್ಲೇಬೇಕು.
ಪ್ರಸಾದಕ್ಕೆ ಹೋಗಿ ಪ್ರಸಾದ ಇದು ಬರುತ್ತಾ, ಇದು ಕಾಯಿ ಮಾಡಿ ಸೀದಾ ಪ್ರಸಾದಕ್ಕೆ ದಾರಿ ಇದೇ ಥರ ಇದೆ. ಹೋಗಿ ಪ್ರಸಾದಕ್ಕೆ ಹೋಗೋಣ. ಅನ್ನ ಪ್ರಸಾದ ನಿಲಯಕ್ಕೆ ಹೋಗುವ ದಾರಿ ಇದೇ ಥರ. ಕೆಳಗೆ ಹೋದ್ರೆ ಅಲ್ಲಿ ನದಿ ಕಾಣುತ್ತೆ, ನೀರು ಅಲ್ಲಿ ಹೊಳೆ ಕಾಣ. ಊಟ ಆಯಿತು. ಈ ದೇವಾಲಯದ ಹಿಸ್ಟ್ರಿ ಅಂತಂದ್ರೆ 1953ರಾಗ ಲಿಂಗಮ್ಮನಕ್ಕಿ ಅಣೆಕಟ್ಟು ನಿರ್ಮಾಣದಿಂದಾಗಿ ಈ ದೇವಾಲಯವು ನೀರಿನ ಮುಳುಗಿತ್ತಂತ. 9ರಾಗ ಒಬ್ಬರು ಮನುಷ್ಯರು ಈ ದೇವಾಲಯನ ಮರುಸ್ಥಾಪನೆ ಮಾಡಿದ್ರೆ. ಅವ್ರ ಹೆಸರು ಏನಪ್ಪ ಅಂತಂದ್ರೆ, ಈ ದೇವಾಲಯನ 1990ರಾಗ ಶರಾವತಿ ನದಿ ಅಂತ ಮುಂದಕ್ಕೆ ರಾಮಪ್ಪನವರು ಇದನ್ನು ಕಟ್ಸಿದ್ರಂತ. ಅಲ್ಲಿಂದ ಇದು ಸಿಗಂದೂರಿನಲ್ಲಿರುವ ಸಿಗಂದೂರೇಶ್ವರಿಯಾಗಿ. ಈ ದೇವಾಲಯದ ವಿಶಿಷ್ಟತೆ ಏನಂದ್ರೆ ಕಳ್ಳರ ಭಯ ನಿರ್ವಹಣೆ ಮಾಡ್ತತಿ. ಆ ದೇವ್ರದೊಂದು ಸೂಚನಾ ಫಲಕ ನಿಮ್ಮ ಮನೆ ಹತ್ರ ಹಾಕೊಂಡ್ರೆ ಕಳ್ಳರು ಅದು ಇದು ನಿಮ್ಮಲ್ಲಿ ನಿಮ್ಮ ಮನೆ ಹತ್ರ ಏನಾದರೂ ಇದು ದೇವ್ರ ಬೋರ್ಡ್ ಇದ್ರೆ ಏನಾಗಲ್ಲ.
ಉಂಡು ಸಾಕಾಗೈತೆ ನಮ್ಗೆ, ಊಟ ಮಾಡಿ ಸಾಕಾಗೈತೆ.
ಮತ್ತು ಈ ಗುಡಿ ಪಕ್ಕಕ್ಕೆ ಎರಡು ದೇವಸ್ಥಾನ ಅದಾವ, ಒಂದು ಶನೇಶ್ವರ ಮತ್ತು ರಕ್ತೇಶ್ವರ.
ನಾವೇನಾಗೈತೆ ಹೇಳು.
ಇವರೆಲ್ಲ ನಮ್ಮ ಅಣ್ಣರು. ಇವಾಗ ನಮ್ಮ ನಡೆ ಜೋಗದ ಕಡೆ. ಊಟ ಮಾಡ್ಕೊಂಬಂದು ಸುತ್ತಾತು ಪಾಳೆ ಹಚ್ಚಿ. ಫ್ರೆಂಡ್ಸ್, ಇಲ್ಲಿ ಸಿಗಂದೂರು ಚೌಡೇಶ್ವರಿ ದೇವಿ ದರ್ಶನ ಪಡೆದ್ವಿ, ಪ್ರಸಾದ ಊಟ ಮಾಡಿದ್ವಿ. ಇನ್ನೇನಿದ್ರು ಗಾಯ್ಸ್, ಇಲ್ಲಿ ಸಿಗಂದೂರು ಮುಗೀತು, ಮತ್ತೆ ಬ್ರಿಡ್ಜ್ ಬಂದಿದೀವಿ. ಈ ಬ್ರಿಡ್ಜ್ ಮುಗಿತು ಅಂತಂದ್ರೆ ಸಿಗಂದೂರು ಮುಗೀತು. ಫ್ರೆಂಡ್ಸ್, ನಾವು ಯಾವ ಹೋಗ್ತಿದೀವಿ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕ. 5 ಗಂಟೆ ಆಗೈತಿ, ಇವಾಗ ಬಂದ್ರೆ ಇಷ್ಟು ರಶ್ ಐತಿ. ಏನೋ ಹೊಸ ಹೊಸವಾಗಿ ಏನೋ ಕಟ್ಟಾಕತ್ತಿದಾರ. ನಾವು ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಏನಿರ್ಲಿಲ್ಲ. ಬೈಕ್ ಪಾರ್ಕಿಂಗ್ ಎಲ್ಲಿ ಮಾಡೋದು? ವಾಹನ ನಿಷೇಧಿಸಲಾಗಿದೆ ಅಂತ ಹೇಳಕತ್ತಾರ. ಒಬ್ರಿಗೆ 20 ರೂಪಾಯಿ ಟಿಕೆಟ್ ತಕೊಂಡು ಒಳಗೆ ಹೋಗಕ್ಕ. ಟಿಕೆಟ್ ತಕೊಂಡು ಹೋಗೋಣ ಬನ್ನಿ. ಆ್ಯಕ್ಚುಲಿ ನಾನು 2022 ಅಲ್ಲಿ ಬಂದಿದ್ದೆ ಈ ಜೋಗ ಜಲಪಾತಕ್ಕೆ. ಅವಾಗ ಇಷ್ಟ ಇತ್ತು ನೀರು. ಅವಾಗ ಕೆಳಗೆ ಹೋಗೋ ಆಪ್ಷನ್ ಇತ್ತು, ಬಟ್ ನಾವು ಹೋಗೋಕ್ಕಾಗಿರ್ಲಿಲ್ಲ. ಇವಾಗ ಬಂದ್ ಮಾಡಿದಾರೆ ಅನ್ಸುತ್ತೆ. ಸೊ ಇವಾಗ ಜೋಗ ಜಲಪಾತ ತೋರಿಸ್ತೀನಿ ನೋಡಿ. ಮಿಸ್ಸಿಂಗ್ ಫೋನ್ ಇದೆ, ಮತ್ತೆ ಯಾಕೆ ಫೋಟೋ ಬೇಕು ನಮಗೆ? ಫೋಟೋ ಬೇಕಣ್ಣ? ಬೇಡ, ನನ್ನ ಹತ್ರನೇ ಇದೆ ಫೋಟೋ. 5 ಗಂಟೆ ಆಗೈತಿ ಫ್ರೆಂಡ್ಸ್. ಎಷ್ಟು ರಶ್ ಐತಿ ಅಂದ್ರ ಹಾಂ ಜಗ್ಗು ರಶ್ ಐತಿ. ಏ ಅದರಲ್ಲ ಅವರೆಲ್ಲ ನಮ್ಮ ಜೊತೆ ಇವತ್ತಿದ್ದಾರೆ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಧನ್ವೀರ್ ಅಣ್ಣ ಅವ್ರು ಇದ್ದಾರೆ. ಅವ್ರ ಜೊತೆ ನಾವು ಫೋಟೋ ತಕೊಂಡ್ವಿ, ಇದು ಮಾಡಿದ್ವಿ. ಧನ್ರಾಜ್ ಎಲ್ಲ ಒಂದೇ.
ಈ ಜಾಗ ಈ ವೇಳೆ ಸಿಗೋದುಂಟೆಯ ಮೇಲೆ.
ತಡಿ ತಡಿ, ಬೇಡ ಬೇಡ. ಗಾಯ್ಸ್, ಇಲ್ಲಿಗೆ ಇವತ್ತು ನಮ್ಮ ಸಿಗಂದೂರು ಟ್ರಿಪ್ಪು ಮತ್ತು ಜೋಗ ಟ್ರಿಪ್ಪು ಮುಗೀತು. ನೀವು ಈ ವಿಡಿಯೋ ನೋಡ್ಕೊಂಡು ಸೊ ಜೋಗ ಸಿಗಂದೂರು ಬರ್ಬೇಕಂದ್ರ ಬರ್ರಿ. 20 ರೂಪಾಯಿ ಟಿಕೆಟ್ ಐತಿ. ಮಸ್ತ್ ಮಸ್ತ್ ಫೋಟೋ ಬರ್ತಾವು, ಮಸ್ತ್ ಮಸ್ತ್ ಘಾಟ್ ಸೆಕ್ಷನ್ ಐತಿ. ಬೈಕ್ ತಗೊಂಬರ್ರಿ, ಫ್ರೆಂಡ್ಸ್ ಫ್ರೆಂಡ್ಸ್ ಬರ್ರಿ, ಕ್ರೇಜಿ ಆಗಿರುತ್ತ. ನಮ್ಮ ಥರ ಬರ್ರಿ, ಒಂದು ಗಾಡಿಗೆ ಇಬ್ರು ಬರ್ರಿ, ಮೂರು ಮೂರು ಬರಕ್ಕೆ ಹೋಗ್ಬೇಡ್ರಿ, ಪೊಲೀಸ್ ಹಿಡಿತಾರ.
ಏ, ಅಲ್ಲಿ ಇದ್ರಾಗ ಬಾರಿ ಪೊಲೀಸ್ ಹಿಡಿತಾರ.
ಆಮೇಲೆ ಚಿರತೆ ಅವೆಲ್ಲ ಅದಾವ ಇಲ್ಲಿ ಜೋಗಕ್ಕೆ ಬರೋದ್ರಾಗ, ಹುಷಾರ್ ಬರ್ರಿ. ಯಾಕಂದ್ರ ನಮ್ಮ ನಮ್ಮ ಇದ್ರಿ ಒಂದು ಚಿರತೆ ಬಂತ, ಆದ್ರ ಆ ಚಿರತೆ ಎಮರ್ಸಿ ನಾವು ಬಂದ್ವಿ.
ಭಾಳ ಅದಾವಪ್ಪ.
ಆ ಚಿರತೆ ಹೊಡ್ಯಕ್ ಹೋಗಿದ್ ನಮ್ಮ ಅಣ್ಣ, ನಾವು ಬಿಡ್ಸ್ಕೊಂಡ್ ಬಂದ್ವಿ. ಹುಷಾರಿಂದ ಬರ್ರಿ, ಇಬ್ಬಿಬ್ರ ಬರ್ರಿ ಒಂದೊಂದು ಗಾಡ್ಯಾಗ.
ಚಿರತೆ ಒಟ್ಟಾಟ ಆದ್ರಿಲ್ಲ ಬಿಡ ಸಿಂಹ.
ಇವತ್ತು ನಮ್ಮ ಶನಿವಾರ ಸಿಗಂದೂರು ಮತ್ತು ಜೋಗದಲ್ಲಿ ಮುಗೀತು. ಮತ್ತೆ ನಾಳೆ ಸೂರ್ಯ ಇದಾಗಿಲ್ಲ, ತಡಿ ತಡಿ.
ಅಲ್ಲಿ ಆಫ್ ಮಾಡಿ ಆಮೇಲೆ ಕಡೆಗೆ ಹೋಗಿ ಆಫ್ ಮಾಡು.
ಹಂಗಲ್ಲ, ಇನ್ನೂ ಟೈಮ್ ಆಗಿಲ್ಲ, ಲೈಟ್ ಹಚ್ಕೊಂತಾರ. ಅವನ್ನೆಲ್ಲ ಆಫ್ ಮಾಡ್ಬೇಕು, ಎನರ್ಜಿ ಉಳಿಸ್ಬೇಕು. ನಮ್ಮ ಕರ್ನಾಟಕದಾಗ ಎನರ್ಜಿ ಭಾಳ ಐತಿ. ಈಗ ಇನ್ನೂ ಬೆಳಕು ಐತಿಲ್ರಿ, ಲೈಟ್ ಹಾಕ್ಯಾರ ಯಾರ ಅಮ್ಮಂಗ ನನ್ನ ಮಕ್ಕಳು. ಅದನ್ನ ಆಫ್ ಮಾಡ್ಬೇಕು ಅಷ್ಟೇ.
ಬ್ರದರ್, ಬೆಲ್ಲಟ್ಟಿ ಐತ್ರಿ.
ಗಾಯ್ಸ್, ಇಲ್ಲೊಂದು ಚಿರತೆ ಹೋಯ್ತು ನಮ್ಮ ಮುಂದೆ. ಶಾಕ್ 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 ಆಗ್ಬಿಟ್ಟನಿ.